ಇದು ಯಾರೋ ನಿನ್ನೆ ಒಬ್ಬರು ಹೇಳಿದರು, ಒಂದು ಮೇಡಮ್, ಎಲೆ ಹಾಕುವ ಗೊಬ್ಬರ ಎಲ್ಲ ಎಲೆನ ತಿಂತದಂತ, ಅದಕ್ಕೋಸ್ಕರ ಎಲೆ ಎಲ್ಲ ತೆಗಿಬೇಕು ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೀಗ ತೆಗಿತಾ ಇದ್ದೇನೆ. ಮತ್ತು ಎಲೆ ತೆಗೆದು ಸ್ವಲ್ಪ ವೈಟ್ ಫ್ಲೈಸ್ ಕೂಡ ಕಡಿಮೆ ಆಗ್ತದೆ, ಹಾಗೆ ಸ್ವಲ್ಪ ತೆಗಿವ ಅಂತ. ಹೂವಾದದ್ದನ್ನೆಲ್ಲ ಕಟ್ ಮಾಡಬೇಕು.
ಹ್ಞೂ
ಈಗ ಮಳೆಗಾಲದಲ್ಲಿ ಹೂವು ತೆಗೆಯದಿದ್ದರೆ ಹುಳ ಆಗ್ತದೆ, ಹೂವು ತೆಗೆಯದಿದ್ದರೆ ಹುಳ ಆಗ್ತದೆ. ಹಾಗೆ ಸ್ವಲ್ಪ ನಿನ್ನೆ ಅವರು ಆಚೆ ಪುತ್ತೂರಿನವ್ರು ಆಚೆ ಅವರು ಹೇಳ್ತಾಯಿದ್ರು, ಇದು ಸ್ವಲ್ಪ ಎಲೆ ಎಲ್ಲ ತೆಗೆದು ಬಿಡಿ ದೊಡ್ಡ ದೊಡ್ಡದೆಲ್ಲ ಅಂತ.
ಎಲೆಯಲ್ಲಿ ಎಂತ ನೋಡಿ ತೆಗೆಯುದು?
ಹಾಂ,
ಎಲೆ ತೆಗೆಯುವ ರೀಸನ್ ಎಂತ?
ಎಲೆ ತೆಗೆದ ರೀಸನ್ ಅದು ಅಲ್ಲ, ಹಾಕುವ ಗೊಬ್ಬರ ಎಲ್ಲ ನಿನಗೆ ಇದುವೇ ತಿಂತದೆ ಅಂತ.
ಒಟ್ಟೆ ಹೊಟ್ಟೆ ಎಲೆ ಕಟ್. ಹ್ಞೂ
ನೋಡಿ ಇಲ್ಲಿ ಒಂದು ಗಿಡ ಹೇಗೆ ಬಂದಿದೆ ನೋಡಿ.
ಹ್ಞೂ
ಈಗ ಇದು ಕಟ್ಟಾಗಿದ್ದ ಎಂತ ಅಂತ ಗೊತ್ತಿಲ್ಲ, ನಡುವಲ್ಲಿ ಅದಕ್ಕೊಂದು ಬೇರು ಸಹ ಬಂದಿದೆ. ಈಗ ಇದು ಯಾವ ಗಿಡ ಅಂತ ಗೊತ್ತಿಲ್ಲ, ಅಡಿಯಲ್ಲಿ ಬೇರು ಬಂದಿದೆ. ಇದು ಗೆಲ್ಲು ಕೆಟ್ಟಾದದ ಗಿಡವ ಎಂತ ಸಹ ಗೊತ್ತಿಲ್ಲ. ಈಗ ಬೆಲ್ ಗೆಲ್ಲು ಒಂದು ಅಲ್ಲಿಯೇ ನೆಟ್ಟು ಬಿಡ್ತೇನೆ, ಬಂದರೆ ಬರಲಿ. ಇದೊಂದು ಗಿಡ ಆಯ್ತು. ಮಲ್ಲಿಗೆ ವಿಶೇಷ ಏನಲ್ಲ ಇದು, ಇದು ಒಂಥರ ಕಾಟೆ ಗಿಡ. ಅಂದರೆ ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ನಿನಗೆ ಇದು ಆಗುವುದು ಕಡಿಮೆ. ಮತ್ತು ಹೂವು ಆದದ್ದು ಪುಷ್ಪಪತ್ರೆ ಒಂದು ಯಾವಾಗಲೂ ಇದಕ್ಕೆ ಇದಕ್ಕೆ ಪುಷ್ಪಪತ್ರೆ ಅಂತ ಹೇಳೋದು. ಇದಕ್ಕೆ ಈ ಪುಷ್ಪಪತ್ರೆ ಯಾವಾಗಲೂ ಕಟ್ ಮಾಡಿ ತೆಗಿಬೇಕು, ಇಡಬಾರ್ದು ಅದು.
ಹ್ಞೂ
ಅಲ್ಲಿ ನೀನು ತೆಗೆದ ತಕ್ಷಣ ಇದು ಬರ್ತದೆ, ಏನು ಎರಡು ಟಿಸೆಡ್ ಹೊಡೆದು ಹೂ ಆಗ್ತದೆ, ಪುನಃ ಮೊಗ್ಗು ಬರ್ತದೆ.
ಹ್ಞೂ
ಮತ್ತು ದೊಡ್ಡ ದೊಡ್ಡ ಎಲೆ ಎಲ್ಲ ಸ್ವಲ್ಪ ತೆಗಿಬೇಕು ಅಂತ ಅವರು ಹೇಳಿದರು ನಿನ್ನೆ. ಅವರಲ್ಲಿಯೂ ಮಲ್ಲಿಗೆ ಗಿಡ ಉಂಟಂತೆ, ಹಾಗೆ ಅಷ್ಟು ದೊಡ್ಡ ಗಿಡ. ನಾನು ಮೊನ್ನೆ ಗೊಬ್ಬರ ಹಾಕುವಾಗ ಸ್ವಲ್ಪ ಕಟ್ಟಿತ್ತು ಗಿಡವನ್ನು. ಈಗ ನೋಡಿದರೆ ಈ ಹೂವಾದದ್ದೆಲ್ಲ ಪುಷ್ಪಪತ್ರೆ ಅಂತ ಹೇಳೋದು ಇದಕ್ಕೆ, ಅದನ್ನೆಲ್ಲ ತೆಗೆದು ಬಿಡಬೇಕು. ಪುಷ್ಪ ನೋಡಿ, ಇದೆಲ್ಲ ಪುಷ್ಪಪತ್ರೆ, ಇದಕ್ಕೆ ಪುಷ್ಪಪತ್ರೆ ಅಂತ ಹೇಳೋದು.
ಹ್ಞೂ
ಇದನ್ನೆಲ್ಲ ಕಟ್ ಮಾಡಿ ತೆಗಿಬೇಕು. ಸ್ವಲ್ಪ ನನ್ನ ಅನಿಸಿಕೆ ಸ್ವಲ್ಪ ವೈಟ್ ಫ್ಲೈಸ್ ಕೂಡ ಕಡಿಮೆ ಆಗ್ತದೆ ಅಂತ.
ಹೇಳುದಿಲ್ಲ.
ವೈಟ್ ಫ್ಲೈಸ್ ಸ್ವಲ್ಪ ಕಡಿಮೆ ಆಗ್ತದೆ ನೋಡಿ.
ಹ್ಞೂ
ಇಲ್ಲಿ ಹಾಕುವ ಗೊಬ್ಬರವನ್ನೆಲ್ಲ ಎಲೆ ತಿನ್ನುವುದಂತೆ, ಅದಕ್ಕೆ ಸ್ವಲ್ಪ ಎಲೆ ತೆಗೀರಿ ಅಂತ ಹೇಳಿದರು. ನನ್ನ ವಿಡಿಯೋ ನೋಡಿ ಅವ್ರು ನನಗೆ ಹೇಳಿದರು, ನೀವು ಸ್ವಲ್ಪ ಎಲೆ ನೋಡಿ ಹೇಗಾಗಿದೆ, ದೊಡ್ಡ ದೊಡ್ಡದಾಗಿದೆ, ಎಲೆ ಎಲ್ಲ ತೆಗೆದು ಬಿಡಿ ಅಂತ. ಅದಕ್ಕೆ ಸ್ವಲ್ಪ ಎಲೆ ತೆಗೀವಾ ಅಂತ.
ಹ್ಞೂ ನಾನು ಎಲೆ ತೆಗೆದದನ್ನು ಎಲ್ಲಿ ಕೂಡ ನೋಡಲಿಲ್ಲ, ಆದರೆ ಅವರು ಹೇಳಿದ್ದಕ್ಕೆ ಒಂದು ಸಜೆಷನ್ ಮಾಡಿದ್ದಕ್ಕೆ ನೋಡುವ ಅಂತಷ್ಟೆ. ಚಿಗುರು ಬರ್ತದೆ ಅಂತ. ಮತ್ತು ಒಮ್ಮೊಮ್ಮೆ ಕೇರೆ ಬಳ್ಳಿ ಅದು ಇದೆಲ್ಲ ಇರ್ತದೆ, ಅದನ್ನೆಲ್ಲ ತೆಗಿಬೇಕು. ಕೇರೆ ಬಳ್ಳಿ ಮೊಗ್ಗಾಗಿದೆ ನೋಡಿ, ಇಲ್ಲೆಲ್ಲ ಮೊಗ್ಗಾದದ್ದು, ಇಲ್ಲಿ ಎಲ್ಲ ಮೊಗ್ಗಾದ ಮೊಗ್ಗು ತುಂಬ ಆಗಿದೆ. ಮೊನ್ನೆ ಹೋದ ವಾರ ಗೊಬ್ಬರ ಹಾಕಿದಲ್ಲ, ಹಾಗೆ ಒಳ್ಳೆಯ ಮೊಗ್ಗು ಬಂದಿದೆ. ಮಳೆಯಲ್ಲೆಲ್ಲ ಗಿಡ ಸ್ವಲ್ಪ ಹಾಳಾಗುವುದೇ ಜಾಸ್ತಿ. ನೋಡಿ ಇಲ್ಲಿ ಪುಷ್ಪಪತ್ರೆ ನೋಡಿ, ಇದನ್ನೆಲ್ಲ ಹೀಗೆ ಕಟ್ ಮಾಡಿ ತೆಗಿಬೇಕು. ಹಾಗೆ ಎರಡು ಕವಲೊಡೆದು ಚಿಗುರು ಬರ್ತದೆ. ತುಂಬ ಇದಾಗಿದೆ ಎಲೆ ನೋಡಿ, ಅದರಲ್ಲಿ ಹೂ ಕೂಡ ಬಂತು ಮಲ್ಲಿಗೆ. ಸ್ವಲ್ಪ ಕೆಳಗಿಂದ ತೆಗೆಯುವುದು ಒಳ್ಳೆಯದೇನು ಅಂತ ಅನಿಸ್ತದೆ, ಯಾಕೆಂದರೆ ವೈಟ್ ಪ್ಲೇಸ್ ತುಂಬ ನೋಡಿ. ಇದಕ್ಕೆ ಕೇರೆ ಬಳ್ಳಿ ಅಂತ ಹೇಳೋದು. ಇದನ್ನು ಹೀಗೆ ಬೆಳಿಲಿಕ್ಕೆ ಬಿಡಬಾರ್ದು, ಕಟ್ ಮಾಡಿ ತೆಗಿಬೇಕು. ಗಿಡ ಬೇಕಾದರೆ ನೆಡಬೋದು, ನೆಟ್ಟರೆ ಅದು ಇದು ಆಗ್ತದೆ. ಇದೆಲ್ಲ ಎಲೆ ಎಲ್ಲ ಎಷ್ಟು ದೊಡ್ಡದಾಗಿದೆ. ಪುತ್ತೂರು ಸೈಡಲ್ಲೆಲ್ಲ ಕೃಷಿ ಮಲ್ಲಿಗೆ ಗಿಡಗಳು ತುಂಬ ಇರುತ್ತೆ.
ಮಳೆ ಬರ್ತದಂತ ಈಗ.
ಹ್ಮ್.
ಅಲ್ಲ ನೋಡಿ, ಇಲ್ಲಿ ಒಂದು ಇದೆಯಾ ಅದು ಗಿಡ, ಇದು ಸಹ ಕಟ್ಟಾದದಿಲ್ಲ, ಇದು ಸಹ ಬೇರು ಬಂದದ್ದು, ಇದಕ್ಕೆ ಸಹ ಬೇರು ಬಂದಿದೆ. ಇದಕ್ಕೆ ಇದನ್ನೀಗ ನೆಟ್ಟರೆ ಎರಡು ಗಿಡ ಆಗ್ತದೆ ಇದರಲ್ಲಿ.
ಹಾಂ.
ಹ್ಞೂ, ಎರಡು ಗಿಡ. ಇದನ್ನ ಈಗ ಏನು ಮಾಡೋದು, ಇಲ್ಲಿ ಹೊಂಡ ಮಾಡಿ ಹೀಗೆ ನೆಟ್ಟು ಬಿಡಬೇಕು, ಹೀಗೆ ಎರಡು ಗಿಡ ಬರ್ತದೆ ಇದರಲ್ಲಿ.
ಹ್ಮ್.
ಒಂದು ಇಲ್ಲಿ, ಒಂದು ಇಲ್ಲಿ ಸಹ ನೆಡ್ಬೋದು. ಅಲ್ಲಿಗೆ ನೆಟ್ಟರೆ ಹೀಗೆ ಎರಡು ಗಿಡ. ನರ್ಸರಿಯಲ್ಲೆಲ್ಲ ಒಂದು ಗಿಡಕ್ಕೆ ನಿಮಗೆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿವರೆಗೆ ತಗೊಳ್ತಾರೆ. ನೋಡಿ, ಇದು ಹುಳ ನೋಡು, ಇದೆಲ್ಲ ಎಲೆ ತಿನ್ನೋದು ಹುಳ. ಈ ಈ ಹುಳ ಎಲ್ಲ ಎಲೆ ತಿಂದಾಗ್ತದೆ ಮಳೆಗಾಲದಲ್ಲಿ. ಮಳೆಗಾಲದಲ್ಲಿ ಈ ಹುಳ ಉಂಟಲ್ಲ, ಬಹಳ ಒಂದು ಡೇಂಜರ್ ಹುಳ. ಇದರಲ್ಲಿ ದೊಡ್ಡದೊಂದು ಬರ್ತದೆ, ಒಂದು ಶಂಖದ ಹಾಗೆ. ಅದು ನೋಡು ಅಡಿಗೆ ಬೀಳ್ತು. ನಾನು ಅದರ ಎಲೆಯನ್ನೇ ತೆಗೆದು ಬಿಟ್ಟೆ, ಬೇಡ. ಸ್ವಲ್ಪ ತೆಗೆದೆ ಯಾಕಂತ ಕಾಣ್ತದೆ. ಎಲ್ಲ ಮೊಗ್ಗು ಬಿಟ್ಟಿದೆ.
ಹ್ಮ್ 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 ಹ್ಮ್.
ಇದು ಒಂದೆರಡು ಪುಷ್ಪಪತ್ರೆ ನಾವೆಲ್ಲಿ ಕಟ್ ಮಾಡ್ತೇವೆ ಅಲ್ಲಿಂದ ಎರಡು ಮೂರು ಎರಡು ಮೂರು ಚಿಗುರುಗಳೆಲ್ಲ ಬರ್ತದೆ. ವೈಟ್ ಫ್ಲೈಸ್ ತುಂಬ ಆಗಿದೆ, ವೈಟ್ ಫ್ಲೈಸ್ ಬರ್ತದೆ. ಹಾಗೆ ನೋಡು, ಇಲ್ಲಿ ಈ ಥರ ಹುಳ ಬರ್ತದೆ, ಸಣ್ಣ ಸಣ್ಣ ಹುಳಗಳೆಲ್ಲ. ಈ ಹುಳ ಎಲ್ಲ ಬಂದರೆ ಎಲ್ಲ ಗಿಡವನ್ನು ತಿಂದು ನಾಶ ಮಾಡ್ತದೆ ಅದು. ಮಳೆಗಾಲದಲ್ಲಿ ಭಾರಿ ಉಪದ್ರ ಇದರದ್ದು. ನೋಡಿ ಎಷ್ಟು ದೊಡ್ಡ ದೊಡ್ಡ ಹಾಕೋ ಗೊಬ್ಬರ ಎಲ್ಲ ಎಲೆ ತಿನ್ನೋದಂತೆ ಅವರು ಹೇಳ್ತಾರೆ. ಹಾಕೋ ಗೊಬ್ಬರ ಎಲ್ಲ ಎಲೆ ತಿಂದು ಖಾಲಿ ಮಾಡ್ತದಂತೆ. ನಮ್ಮಲ್ಲಿ ಸ್ವಲ್ಪ ಬಿಸಿಲೆಲ್ಲ ಬೀಳೋದು ಭಾರಿ ಕಡಿಮೆ. ಬಿಸಿಲು ಬೀಳದಿದ್ದರೆ ನಿಮಗೆ ಹೂವು ಆಗೋದಿಲ್ಲ. ನೋಡಿ ಇದರಲ್ಲಿ ಒಂದು ಹೂವು ಇತ್ತು ನೋಡಿ.
ಹ್ಮ್.
ಇದು ಹೂ ತಕೊ ಅಲ್ಲಿಡು.
ಸಾಕು ಹೇಳಿ ಅನಿಸ್ತದೆ.
ಸರಿ ಸರಿ.
ಸಾಕಲ್ಲ?
ಹ್ಞೂ ಹ್ಞೂ.